ಇವರೆಲ್ಲ ಬಳೆ ತೊಟ್ಕೋಬೇಕು. 26 ಜನ ಹೋಗಿದ್ರಲ್ಲ ಸಂಸದರು BJPಯಿಂದ, ಇವ್ರಿಗೆ ನಾಚಿಕೆ ಆಗಬೇಕು. ಅದರಲ್ಲೂ ಎಷ್ಟರ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಶೋಭಾ ಕರಂದ್ಲಾಜೆ ಯಶವಂತಪುರ ಹಾಳು ಮಾಡಿ, ರಾಜಾಜಿನಗರ ಹಾಳು ಮಾಡಿ, ಉಡುಪಿ ಚಿಕ್ಕಮಗಳೂರಲ್ಲಿ ಸಂಸದರಾಗಿ 2 ಸರಿ ಸಂಸದರಾಗಿ, ಈ ಸರಿ 19ರಿಂದ ಗೆದ್ದ ಮೇಲೆ ಕೃಷಿ ರಾಜ್ಯ ಸಚಿವೆ ಆಗಿದ್ದಾರೆ. ಆ ಕ್ಷೇತ್ರದಲ್ಲಿ ಎಷ್ಟೋ ಜನಗಳಿಗೆ, ಎಷ್ಟೋ ಹೆಣ್ಮಕ್ಳಿಗೆ ಒಂದು ಕೆಲಸ ಮಾಡಿಕೊಟ್ಟಿಲ್ಲ, ಒಬ್ಬ ವ್ಯಕ್ತಿ ಕೈಗೆ ಸಿಕ್ಕಿಲ್ಲ ಇವರು, ಒಬ್ಬ ರೈತರ ಕಷ್ಟನ ಅಹವಾಲ ಸ್ವೀಕಾರ ಮಾಡಿಲ್ಲ, ಅವ್ರು ಏನು ತೊಂದರೆ ಆಗಿದೆ, ಏನು ಎತ್ತಾಗಿದೆ ಅಂತ. ಇಂಥವರು ಅಲ್ಲಿ ಸಂಸದರಾಗಿ ಅಲ್ಲಿ ತೂಚಿ ಅನ್ಸ್ಕೊಂಡು ಅವರು ಇಲ್ಲಿ ಬೆಂಗಳೂರಿಗೆ ಅಲ್ಲಿ ಗೋಬೇಕಂತ ಬ್ಯಾಟಿಂಗ್ ಆಡಬೇಕಾಯ್ತು ಅವ್ರಿಗೆ, ಹೆಣ್ಣು ಮಕ್ಕಳೇ ಅವ್ರಿಗೆ ಪೊರಕೆ ತಗೊಂಡು ಹೊಡಿಬೇಕಾಯ್ತು. ಅಂಥ ಸ್ಥಿತಿಗೆ ಬಂದಿತ್ತು ಚಿಕ್ಕಮಗಳೂರು, ಉಡುಪಿ. ಅದಕ್ಕೋಸ್ಕರ ಈ ಸರಿ ಅಂದರೆ ಟಿಕೆಟ್ ಮಿಸ್ ಆಗಿ ಕೊಟ್ಟಿದ್ರೆ, ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿಯಿಂದ ಅಲ್ಲೇ ಕೊಟ್ಟಿದ್ರೆ 3 ನಾಮ ಹಾಕ ಬರಬೇಕಾಯಿತು. ಅದಕ್ಕೋಸ್ಕರ ಅಲ್ಲಿಂದ ಪಲಾಯನ ಮಾಡಿ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಯಡಿಯೂರಪ್ಪನವರು ದೆಹಲಿಯ ಮಹಾನಾಯಕರ ಹತ್ರ ಪಟ್ಟಿ ಹಿಡಿದು ನಾನು ಗೆಲ್ಸ್ಕೊಂಡು ಬರ್ತೀನಿ, ನಾನು ಹೇಳಿದ್ರೆ ಟಿಕೆಟ್ ಕೊಡಿ ಅನ್ಕೊಂಡು ಹಠ ತೊಟ್ಕೊಂಡು ಇಲ್ಲಿ ಬಂದು ಇದು ಮಾಡಿ ಅವರ ಮಗ ರಾಜ್ಯಾಧ್ಯಕ್ಷನ ಮಾಡ್ಕೋಸ್ಕರ ಎಷ್ಟೋ ಪ್ರಯತ್ನ ಮಾಡಿದ್ರು. ಅವರ ಮಗ ಯಾವ್ದಾರು ಒಂದು ಹೋರಾಟ ಮಾಡಿ ಬಗರು ಹುಕುಂ ಚಳುವಳಿ, ಮಹಾದಾಯಿ ಚಳುವಳಿ, ಕಾವೇರಿ ನೀರು ಚಳುವಳಿ ಮಾಡಿ ಹೋರಾಟ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನ ತಗೊಂಡ್ರಾ? ಇಲ್ಲ, ಜೀರೋ. ಎಷ್ಟೋ ಜನ ಸೀನಿಯರ್ ಇದ್ದಾರೆ, ಯತ್ನಾಳ್, CT Ravi, Pratap Simha, Arvind Bellad, ಇವರೆಲ್ಲ ಸೀನಿಯರ್ಗಳಿದ್ರು, ಅವರು ಕೊಡ್ಬೋದಾಗಿತ್ತಲ್ಲ. ಮೋದಿ ನಾ ಕಾವಂಗೆ ನಾ ಕಾನ ದುನಂಗೆ ಅಂತಾರೆ, ನಾ ತಿನ್ನಲ್ಲ ತಿನ್ಸಲ್ಲ ಅಂತಾರೆ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತಾರೆ. ಎಲ್ಲಿ ಸ್ವಾಮಿ? ಆಮೇಲೆ ವಂಶ ಪರಂಪರೆ ರಾಜಕಾರಣಿಗೆ ಕೊನೆಗೊಳಿಸ್ತೀನಿ ಅಂತ ಹೇಳಿದ್ರು. ಈ ಕಡೆ ದೇವೆಗೌಡರು, ಈ ಕಡೆ ಯಡಿಯೂರಪ್ಪ. ಈ ಕಡೆ ಯಡಿಯೂರಪ್ಪನವರು ತಮ್ಮ ಮಗ ವಿಜೇಂದ್ರನ ಬೆಳೆಸಬೇಕು ಅಂತ, ಈ ಕಡೆ ದೇವೆಗೌಡರು 2 ಸರಿ ಮುಖ್ಯಮಂತ್ರಿ ಆದ ಮಾಜಿ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿನ ಬೆಳೆಸ್ಬೇಕಂತ. ಇವರ ಪರಿವಾರಕ್ಕೋಸ್ಕರ ರಾಜ್ಯದ ಜನತೆಯನ್ನು ಅಡುಗಿಟ್ಕೊಂಡಿದ್ದಾರೆ ಇವರು, ಗಿರುವು ಇಟ್ಕೊಂಡಿದ್ದಾರೆ ಇವರು. ಯಡಿಯೂರಪ್ಪನವರು 81 ವರ್ಷ, ಇವ್ರಿಗೆ ನಮ್ಮ ದೇವೇಗೌಡರಿಗೆ ಅವ್ರ ಮೇಲೆ ತುಂಬ ಗೌರವ ಇದೆ, ಹಿರಿಯರು, ನಮ್ಮ ತಂದೆಗಿಂತ ದೊಡ್ಡ ವಯಸ್ಸಿನವರು, ಅವ್ರ ಮೇಲೆ ಗೌರವ ಇದೆ. ಅವ್ರಿಗೆ 92, 93 ವಯಸ್ಸು. ಅಂಥವ್ರಿಗೆ ಈಗ ಸಿಡಿದು ನಿಂತ್ಕೊಂಡು ಯಾವುದೋ ವ್ಯಕ್ತಿಗಳ ಮೇಲೆ ಒಂದು ರಾಜಕೀಯ ಮಾಡಿ ನಿಂತು ಅವ್ರು ಈಗ ಕೂಗಾಡ್ತಾರೆ. ಈ 4 ಜಿಲ್ಲೆಗಳಲ್ಲಿ ನಿಂತು ಹೋರಾಟ ಮಾಡ್ತಾರಲ್ಲ, ಇನ್ನು ಉಳಿದ 10 ಜಿಲ್ಲೆಗಳು ಎಲ್ಲಿಗೋಗ್ಬೇಕು? ಎಲ್ಲ ಕಡೆ ಓಡಾಟ ಮಾಡಬೇಕು. ಹಾಗಿದ್ಮೇಲೆ ಇವರು ತಮ್ಮ ಪರಿವಾರ ಬೆಳಿಕೋಸ್ಕರ ನಮ್ಮ ಕರ್ನಾಟಕ ಜನತೆಗೆ ಮಂಕು ಬುದ್ಧಿ ಇರ್ತಿದ್ದಾರೆ. ಯಾರು? ದೇವೆಗೌಡರು, ಯಡಿಯೂರಪ್ಪನವರು. ಒಂದು ನೋಡಿ, ಸೈಕಲ್ ಚಕ್ರ ಹಾಕೊಂಡು ತಿರುಗಾಡ್ತಿದ್ದವರು ಈಶ್ವರಪ್ಪ ಮತ್ತು ಯಡಿಯೂರಪ್ಪನವರು ಉತ್ತರ ದಕ್ಷಿಣವಾಗಿದ್ದಾರೆ. ಯೋಚನೆ ಮಾಡಿ. ಹಾವೇರಿಲಿ ಒಂದು ವರ್ಷಕ್ಕೂ ಮುಂಚೆ ನಾನು ಪ್ರಮಾಣ ಮಾಡಿ ಟಿಕೆಟ್ ನಿನ್ನ ಮಗನಿಗೆ ಕೊಡಿಸ್ತೀನಿ, ಇಲ್ಲ ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ML ಚುನಾವಣೆ ಸುಮೀರ್ ಅಂತ ತಿರ್ಸ್ಬಿಟ್ಟು ಈಗ ಅಲ್ಲಿ ಮಗನಿಗೆ ಸುಮಾರು 10 ಕೋಟಿ ಖರ್ಚು ಮಾಡಿ ಒಂದು ವರ್ಷ ಹೋರಾಟ ಮಾಡಿ ಸಂಘಟನೆ ಮಾಡಿ ಕಾಂತೇಶನ್ಗೂ ಟಿಕೆಟ್ ಇಲ್ಲ, ಅವರ ಅಪ್ಪನಿಗೂ ಟಿಕೆಟ್ ಇಲ್ಲ. ಇವರ ಮಗ ರಾಜ್ಯಾಧ್ಯಕ್ಷ, ಒಬ್ಬ ಮಗ ಸಂಸದ, ಅಪ್ಪ ಸಂಸದೀಯ ಮಂಡಳಿ ಸದಸ್ಯರು. ಬರೀ ಅವರೇ ಆಡಳಿತ ಮಾಡಿದ್ರೆ ಇಡೀ ಶಿವಮೊಗ್ಗನ ಅವರೇ ಆಕ್ರಮಣ ಮಾಡ್ಕೊಂಡವ್ರೆ. ಪಾಕಿಸ್ತಾನ ಆಕ್ರಮಣ ಮಾಡ್ಕೊತಾರಲ್ಲ ಬೇರೆ ಪಕ್ಕದ ರಾಜ್ಯಗಳನ್ನ, ಆ ಥರ. ಇದನ್ನು ಹೇಳ್ತೀನಿ ಖಂಡಿತವಾಗಿ, ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆಗೆ ನೀವು ಸರಿಯಾಗಿ ಪಾಠ ಕಲಿಸಿಲ್ಲ ಅಂದರೆ ಮೋದಿ ಬೇಕು ಮೋದಿ ಬೇಕು ಅಂತ ನಾವು ಕಿರ್ತೀವಿ. ನನಗೂ ಬೇಕು, ನಾನು ಹಿಂದೂವಾದಿ, ಹಿಂದುತ್ವ, ನನಗೂ ಮೋದಿ ಇಲ್ಲಿ ಹೃದಯದಲ್ಲಿದ್ದಾರೆ. ನಿಜವಾದ BJP ನಿಷ್ಠಾವಂತ ಕಾರ್ಯಕರ್ತ ನಾನು, ಈ ಅಮ್ಮ ಅಲ್ಲ. KJP ಸ್ಥಾಪನೆ ಮಾಡಿ ಯಡಿಯೂರಪ್ಪನ ಜೊತೆ ಸೇರ್ಕೊಂಡು ಸರ್ವನಾಶ ಮಾಡಿದ, BJP ಹಾಳು ಮಾಡಿದ ವ್ಯಕ್ತಿಯು ಶೋಭಾ ಕರಂದ್ಲಾಜೆ. ಬೆಂಗಳೂರು ಗ್ರಾಮಾಂತರಕ್ಕೆ ಅಮೂಲ್ಯವಾದ ಒಬ್ಬ ಡಾಕ್ಟರ್, ಇಡೀ ದೇಶಕ್ಕೆ ಬೇಕು, ಹೊರದೇಶಕ್ಕೆ ಬೇಕು ಅಂತ ಹೃದಯವಂತರು ಅಂತ CN Manjunath ಸರ್ನ ಆ ಕ್ಷೇತ್ರ ನಿಲ್ಲಿಸಿ ಹರಕೆ ಕುರಿ ಮಾಡಬೇಡಿ. ನಿಮ್ಮ ವಂಶಸ್ಥರು ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಗೋಸ್ಕರ ನಿಮ್ಮಲ್ಲಿ ತಂದು ನಿಲ್ಲಿಸಿ ನೀವು ಎಷ್ಟೋ ಹೃದಯಗಳ ಬಡಿತವನ್ನು ಇನ್ನು ಬಡಿಲಿ, ಆರೋಗ್ಯದಿಂದ ಇರಲಿ ಅಂತ ಎಷ್ಟೋ ಹೃದಯ ಶಸ್ತ್ರಚಿಕಿತ್ಸೆ ಮಾಡಿದ್ರಿ. ಕೊನೆಗೆ ನಿಮ್ಮ ಬಡಿತ ನಿಲ್ಲಿಸೋಕ್ಕೋಸ್ಕರ ಈ ಪ್ಲಾನ್ ಮಾಡಿದರೆ ಡಾಕ್ಟ್ರೇ ತುಂಬ ಕಷ್ಟ ಇದೆ. ಡಾಕ್ಟರ್ CN Manjunath ಅವರೇ, ಅಲ್ಲಿ ಜನಗಳಾಗಲಿ ಮತ್ತೊಂದಾಗಲಿ ನೀವು ಎಷ್ಟೋ ಹೃದಯಗಳನ್ನ ಕಾಪಾಡಿದಿರಿ. ನಿಮ್ಮನ್ನು ಕಾಪಾಡಕ್ಕೆ ಯಾರು ಬರ್ತಾರಂತ ಆ ಭಗವಂತನೇ ನಿಮ್ಮನ್ನು ಕಾಪಾಡಬೇಕು. ಈ ದಿನ ನಿಮ್ಮನ್ನು ಕಾಪಾಡ್ಬೇಕಾದ್ರೆ ಶನೇಶ್ವರ, ಇವತ್ತು ಶನಿವಾರ ಕಾಪಾಡಬೇಕು. ಮೋದಿಯವರು ನಾನು ಭ್ರಷ್ಟಾಚಾರ ಹೋಗಲಾಡಿಸ್ತೀನಿ ಅಂತಂತಂದರು, ಮತ್ತು ವಂಶ ಪರಂಪರೆ ರಾಜಕಾರಣಿಗಳಿಗೆ ನಮ್ಮ BJPಲಿ ಸ್ಥಾನಮಾನ ಇಲ್ಲ ಅಂತಂದರು. ಈಗ ಹೆಂಗೆ ಎಡಗಡೆ ಬಲಗಡೆ ಅವ್ರನ್ನೇ ಕುಣ್ಸ್ಕೊಂಡಿದ್ರಲ್ಲ, ನಿಮ್ಮ ಎಲ್ಲಿದೆ ನೈತಿಕತೆ ಮೋದಿ ಸಾಹೇಬ್ರೇ? ನಾವು ನಿಮ್ಮ ಶಿಷ್ಯನಾಗಿ ಹೇಳ್ತಿದ್ದೀನಿ, ನಿಮ್ಮನ್ನೇ ಪ್ರಶ್ನೆ ಮಾಡ್ತೀನಿ. ನಿಮ್ಮ ಗುರುಗಳು ಎಲ್ ಕೆ ಅಡ್ವಾಣಿ ಅವ್ರು ಎಲ್ಲಿ ಕುಣ್ಸಿದ್ರಿ ನೀವು? ಅದೇ ಥರ ಮುಂದೆ ನಿಮಗೂ ಒಂದಿನ ಈ ಕಾಲ ಈ ಟೈಮು ಬಂದೇ ಬರುತ್ತೆ ಮೋದಿ ಸಾಹೇಬ್ರೆ. ನಡಿಬೇಕಾದ್ರೆ ನಾಣ್ಯ, ನಡಿದಾಗ ನಗಾಣ್ಯ ಅಂತ ಹೇಳ್ತಾರೆ. ಇದನ್ನು ಹೇಳ್ತಾ ನನ್ನ ಗುರುತು BJP ಪಕ್ಷೇತರದ ಬಂಡಾಯ ಅಭ್ಯರ್ಥಿಯ ಗುರುತು ಹಲಸಿನ ಹಣ್ಣು. ನನ್ನ ಕ್ರಮ ಸಂಖ್ಯೆ 16, ನನ್ನ ಕ್ರಮ ಸಂಖ್ಯೆ 16. ನನ್ನ ಹೆಸರು ನಂಜುಂಡಸ್ವಾಮಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ. ಅದಕ್ಕೋಸ್ಕರ ನಿಂತಿದ್ದೀನಿ ಈ ಕ್ಷೇತ್ರದಲ್ಲಿ. ನನ್ನನ್ನು ನೀವು ಬೆಂಬಲಿಸಿ ನನಗೆ ಮತ ಕೊಟ್ಟರೆ ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಪಡಬೇಡಿ. ಹೇಗೆ ಗೆಲ್ತೀರಾ ಮಾಡ್ತೀರಾ ಅನ್ಬೋದು. ಸೋಲಕ್ಕೆ ಒಂದೇ ಓಟ್ ಬೇಕು, ಗೆಲ್ಲುಕ್ಕೆ ಒಂದೇ ಓಟ್ ಬೇಕು ಅಂತ ಹೇಳ್ತಾ ನಿಮ್ಮ ಎಲ್ಲರಿಗೂ ಮತ ಬಂದವರಿಗೆ ನನ್ನ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ನನ್ನನ್ನು ರಕ್ಷಣೆ ಮಾಡಿ ನನ್ನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಜೈ ಭಾರತ ಮಾತೆ, ಜೈ ಕರ್ನಾಟಕ, ಜೈ ಕನ್ನಡಿಗ.